ಬಸ್ಸಿನಲ್ಲಿ ಕಳೆದ ಚಿನ್ನಾಭರಣ ಆಧಾರ್ ಕಾರ್ಡ್ ಆಸರೆಯಿಂದ 112 ತುರ್ತು ಸೇವೆಯ ಮೂಲಕ ಕಳೆದುಕೊಂಡು ದುಃಖಿಸುತ್ತಿದ್ದ ಮಹಿಳೆಗೆ ಒಪ್ಪಿಸಿದ ರೋಚಕ ಘಟನೆ ನಿಡಗುಂದಿ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ದಿನಾಂಕ 12 ಏಪ್ರಿಲ್ 2024ರಂದು ಅಫ್ಜಲ್ಪುರದಿಂದ ಬಾದಾಮಿಗೆ ತೆರಳುತ್ತಿದ್ದ KA 25 F 03 ಬಸ್ಸಿನಲ್ಲಿ ಇಬ್ಬರು ಮಹಿಳೆಯರ ಕ್ಯಾರಿ ಬ್ಯಾಗ್ಗಳು ಅದಲು ಬದಲಾಗಿ ಒಂದು ಕ್ಯಾರಿ ಬ್ಯಾಗಿನಲ್ಲಿದ್ದ 35 ಗ್ರಾಂ ಚಿನ್ನಾಭರಣ ಕಳೆದುಕೊಂಡ ಮಹಿಳೆ ನಿಡಗುಂದಿ ಬಸ್ ನಿಲ್ದಾಣದಲ್ಲಿ ದುಃಖಿಸುತ್ತಿದ್ದ ಸಂದರ್ಭದಲ್ಲಿ 112 ಪೊಲೀಸ್ ತುರ್ತು ಸೇವೆಯ ವಾಹನ ತುರ್ತು ಕಾರ್ಯಾಚರಣೆಯ ಮೂಲಕ ಸಂಬಂಧಿಸಿದ ಮಹಿಳೆಗೆ ನೀಡಿದ ಅಪರೂಪದ ಘಟನೆ ನಿಡಗುಂದಿ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ಇತ್ತೀಚೆಗೆ ಸರ್ಕಾರದ ಗ್ಯಾರಂಟಿಯ ಪ್ರಭಾವದಿಂದ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಬೆಳೆಸುವುದು ವ್ಯಾಪಕವಾಗಿ ನಡೆದಿದ್ದು ಸಾಮಾನ್ಯವಾದ ವಿಷಯವಾಗಿದೆ. ಈ ಕಾರಣಕ್ಕೆ ಮಹಿಳೆಯರು ತಮ್ಮ ಆಧಾರ್ ಕಾರ್ಡನ್ನು ತಪ್ಪದೇ ತಮ್ಮ ಹತ್ತಿರವಿಟ್ಟುಕೊಂಡು ಓಡಾಡುವುದು ಕೂಡ ಸಾಮಾನ್ಯವಾಗಿದೆ. ಆದರೆ ಇಲ್ಲಿ ನಡೆದ ಘಟನೆಗೆ ಆಧಾರ್ ಕಾರ್ಡ್ ಸಹಕಾರಿಯಾಗಿದ್ದು, ಇಲ್ಲಿ ಕಾಲಕ್ಕೆ ತಕ್ಕಂತೆ ಎಲ್ಲರೂ ಬದಲಾಗಿದ್ದಾರೆ ಮತ್ತು ಮುಂದುವರೆದಿದ್ದಾರೆ ಎನ್ನುವುದಕ್ಕೆ ಸಾಕ್ಷಿಯಾಯಿತು. ಅದರ ರೋಚಕ ಸ್ಟೋರಿ ಇಲ್ಲಿದೆ ನೋಡಿ. ಸರ್ಕಾರದ ಗ್ಯಾರಂಟಿಯಿಂದಾಗಿ ಇಂದು ಯಾವುದೇ ಕಾರ್ಯಕ್ರಮ ನಡೆದರೂ ಬಸ್ಸಿನಲ್ಲಿ ಉಚಿತವಾಗಿ ಓಡಾಡುವ ಹೆಣ್ಣು ಮಕ್ಕಳನ್ನೇ ಕಳಿಸುವುದು ಹೆಚ್ಚಾಗಿದೆ. ಆ ಹಿನ್ನೆಲೆಯಲ್ಲಿ ಅಫಜಲ್ಪುರದಿಂದ ಬಾದಾಮಿಗೆ ಹೋಗುವ ಬಸ್ಸಿನಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ಪ್ರಯಾಣಿಸುವಾಗ ಆಕಸ್ಮಿಕವಾಗಿ ನಡೆದ ಘಟನೆಯಾದರೂ ಸ್ವಲ್ಪ ಹೊತ್ತು ಭಯದ ವಾತಾವರಣವನ್ನು ಸೃಷ್ಟಿಸಿ ಸುಖಾಂತ್ಯ ಕಂಡದ್ದು ಹೀಗೆ. ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬಳು ಶಾರದಾ, ಇನ್ನೊಬ್ಬಳು ಶಿಲ್ಪಾ ಬಾಗೇವಾಡಿ. ಶಾರದಾ ಮದುವೆಗಾಗಿ ನಿಡಗುಂದಿಗೆ ಪ್ರಯಾಣಿಸಿದರೆ ಶಿಲ್ಪಾ ಬಾಗೇವಾಡಿಯು ಕೂಡ ಮದುವೆಗಾಗಿ ತವರು ಮನೆ ಬಾಗಲಕೋಟೆಗೆ ಪ್ರಯಾಣಿಸುತ್ತಿದ್ದರು. ಈ ಬಸ್ಸನ್ನು ಹತ್ತಿದ ಇಬ್ಬರು ಮಹಿಳೆಯರಲ್ಲಿ ಶಾರದಾ ಮದುವೆಯ ಉಡುಗೊರೆಯ ಕ್ಯಾರಿ ಬ್ಯಾಗನ್ನು ಬಸ್ ಕ್ಯಾರಿಯರ್ ಮೇಲೆ ಇಟ್ಟು ಕುಳಿತರೆ, ಶಿಲ್ಪಾ ಬಾಗೇವಾಡಿ 35 ಗ್ರಾಂ ಚಿನ್ನವನ್ನು ಕ್ಯಾರಿ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಆ ಕ್ಯಾರಿ ಬ್ಯಾಗನ್ನು ಶಾರದಾಳ ಕ್ಯಾರಿ ಬ್ಯಾಗ್ ಹತ್ತಿರ ಬಿಟ್ಟು ಮಕ್ಕಳನ್ನು ಕರೆದುಕೊಂಡು ತನ್ನ ಸೀಟಿನಲ್ಲಿ ಕುಳಿತುಕೊಳ್ಳುತ್ತಾಳೆ. ಬಸ್ ನಿಡಗುಂದಿಗೆ ಬಂದ ಮೇಲೆ ಮುದ್ದೇಬಿಹಾಳ ಕ್ರಾಸ್ ಹತ್ತಿರ ಶಾರದಾ ಇಳಿಯುವ ಗಡಿಬಿಡಿಯಲ್ಲಿ ತನ್ನ ಕ್ಯಾರಿ ಬ್ಯಾಗನ್ನು ಬಿಟ್ಟು ಶಿಲ್ಪಾ ಬಾಗೇವಾಡಿ ಚಿನ್ನವಿದ್ದ ಕ್ಯಾರಿ ಬ್ಯಾಗನ್ನು ತೆಗೆದುಕೊಂಡು ಇಳಿದು ಬಿಡುತ್ತಾಳೆ. ಮುಂದೆ ಬಸ್ ನಿಡಗುಂದಿ ಬಸ್ ನಿಲ್ದಾಣಕ್ಕೆ ಬಂದಾಗ ಶಿಲ್ಪಾ ತನ್ನ ಬ್ಯಾಗನ್ನು ನೋಡಿದಾಗ ಅದು ಅಲ್ಲಿ ಇರುವುದಿಲ್ಲ.
ಪುಣ್ಯ ಹತ್ಲಿ ರೀ. ನಂಗೆ ನಾಲ್ಕು ಮಕ್ಕಳು ಹೆಣ್ಮಕ್ಳು ಅದಾರ್ರಿ. ನನ್ನ ಜೀವನದಾಗ ಇದೊಂದು ನಾ ಸಾಯತನ ನೆನೆಸ್ತೀನಿ ರೀ. ನೀವು ಕೊಟ್ಟಿದ್ದ ನಿಮ್ ಕಾಲ್ ಬೇಕಾದ್ರೆ.
ನಿಮ್ಮ ಹೆಸರು ರೀ?
ಶಿಲ್ಪ ರೀ.
ಊರು ಯಾವ್ರಿ?
ಬಾಗೇವಾಡಿ ರೀ.
ಬಾಗೇವಾಡಿ.
ಮೊದಲೇ ಚಿನ್ನ ಬಿದ್ದ ಬ್ಯಾಗ್ ಕಾಣದಾದಾಗ ಗಾಬರಿಯಾಗಿ ಅಳುತ್ತಾ ಮಕ್ಕಳೊಂದಿಗೆ ನಿಡಗುಂದಿ ಬಸ್ ನಿಲ್ದಾಣದಲ್ಲಿ ಇಳಿದು ದುಃಖಿಸುವಾಗ ನಮ್ಮ Kannada Times ವರದಿಗಾರರಾದಂಥ ಮೆಹಬೂಬ್ ವಾಲಿಕಾರ್ ತಕ್ಷಣ 112 ತುರ್ತು ಸೇವೆಯ ವಾಹನಕ್ಕೆ ಫೋನಾಯಿಸಿ ವಿಷಯ ತಿಳಿಸಿದಾಗ ಪೊಲೀಸರು ತಡಮಾಡದೆ ಕಾರ್ಯೋನ್ಮುಖರಾಗುತ್ತಾರೆ. ಅಷ್ಟೊತ್ತಿಗಾಗಲೇ ಶಾರದಾರವರು ತಮ್ಮ ಕೈಯಲ್ಲಿದ್ದ ಕ್ಯಾರಿ ಬ್ಯಾಗ್ ಬದಲಾಗಿದೆ ಎಂದು ತಿಳಿದು ಏನು ಮಾಡಬೇಕೆಂದು ತೋಚದೆ ಕ್ಯಾರಿ ಬ್ಯಾಗನ್ನು ತೆರೆದು ನೋಡಿದಾಗ ಮೇಲೆ ಆಧಾರ್ ಕಾರ್ಡ್ ಕಾಣುತ್ತದೆ. ಅದನ್ನು ನೋಡಿ ಅದರಲ್ಲಿದ್ದ ನಂಬರಿಗೆ ಫೋನ್ ಮಾಡುತ್ತಾರೆ. ಅಷ್ಟೊತ್ತಿಗೆ 112 ಸಿಬ್ಬಂದಿ ಅದನ್ನು ತಿಳಿದು ಚಿನ್ನವಿದ್ದ ಕ್ಯಾರಿ ಬ್ಯಾಗನ್ನು ಶಿಲ್ಪಾ ಬಾಗೇವಾಡಿಯವರಿಗೆ ಮುಟ್ಟಿಸಿ ಈ ಗೊಂದಲಕ್ಕೆ ಅಂತ್ಯ ಹಾಡುತ್ತಾರೆ.
ಕುಂತಿದ್ರಿ.
ಹ್ಞೂ ರೀ.
ನಾ ಕೂಸ್ರಿ ಹಿಂದ್ ಇಟ್ಕೊಂಡಿದ್ರಿ.
ಹ್ಞೂ ರೀ.
ಈಗ ನಮ್ಮ ಮಾಲಕ್ ತಗೊಂಡ್ ಬಂದಾರಿ.
ಹ್ಞೂ ರೀ.
ನಮ್ದ ಮಾಡಿ ತಗೊಂಡ್ ಬಂದಾರ ನೋಡ್ರಿ.
ಅದು ಅಲ್ಲ, ಅದು ಫೋನ್ ನಂಬರ ನಿಮ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಹ್ಯಾಂಗೆ ಸಿಕ್ತು ನಿಮ್ಗೆ ಫೋನ್ ನಂಬರ?
ತಗೊಳಿದ್ರೆ ಎಕ್ಸ್ಚೇಂಜ್ ಆಗೈತ್ರಿ.
ಆಧಾರ್ ಕಾರ್ಡ್ ರೀ.
ಹಾಂ, ಅದು ಆಧಾರ್ ಕಾರ್ಡ್ಕಿಂತ ಮಾಡೋಕ್ಕಿಂತ ಮುಂಚೆ ನೀವೇನು ಬ್ಯಾಗ್ ತೆಗೆದು ನೋಡಿಲ್ಲ?
ನಾವ್ ಏನು ನೋಡಿಲ್ರಿ.
ಹಾಂ, ಅದ್ರಾಗ ನಿಮ್ಗೆ ಬಂಗಾರ ಐತೆ ಅನ್ನೋದು ಗೊತ್ತಿಲ್ಲ?
ಏನು ನೋಡಿಲ್ರಿ. ಇಲ್ರಿ, ಇಲ್ಲ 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 ಇಲ್ರಿ, ಇಲ್ಲ ಇಲ್ಲ ಇಲ್ಲ.
ಗೊತ್ತಿಲ್ಲ. ಆದ್ರೆ ಸೇಮ್ ಚೀಲ ಒಂದು ಅವ್ರ ಬತ್ತಾಗ ಒಂದು ಉಳ್ದೈತಿ, ಅದ್ರೊಳಗೆ ಏನೂ ಇಲ್ಲ, ಅರಿವಿ ಅದಾವ ಬರೀ.
ಬರೇ ನಮ್ಮ ಅರಿವಿ ಬರೇ ನಮ್ಮ ಅರಿವಿ ರೀ.
ಇದೇನ್ರಿ ಇದು ನಿಮ್ದ ಚೀಲ ಇದು?
ಹ್ಞೂ, ನಮ್ದ ರೀ. ನಾವ್ ಏನು
ಹಾಂ
ನೀರಿನ ಬಾಟ್ಲಿ ಅರಿವಿ.
ಮಾಡಿಲ್ರಿ.
ಹಾಂ, ಓಕೆ ರೀ.